ಬಸ್ಸು ಎಲ್ರಿಗೂ ನಮಸ್ಕಾರಗಳು. Welcome back to Harsha stories ಅಂತ ಹೇಳ್ತಾ, ನೀವೇನಾದರೂ ಮಹಾಕುಂಭಮೇಳ ಅಂದರೆ ವಾರಣಾಸಿಯಲ್ಲಿ ಅಂದರೆ ಕಾಶಿಯಲ್ಲಿ ಆಗ್ತಿರುವಂಥ ಮಹಾಕುಂಭ ಮೇಳಕ್ಕೆ ಹೋಗಬೇಕು ಅಂತ ಇದ್ದರೆ ಅಲ್ಲಿಯ ಬಜೆಟ್ ಪ್ಲ್ಯಾನ್ ಯಾವ ರೀತಿ ಇರಬೇಕು, ಮತ್ತೇನಪ್ಪ ಅಂತ ಹೇಳಿದರೆ ಈ UP ಸರ್ಕಾರ ಏನು ಇದನ್ನು ನಡೆಸ್ತಿದೆ ಅದರ ವೆಚ್ಚ ಅಂದರೆ ಖರ್ಚು ವೆಚ್ಚ ಎಷ್ಟು ಬರ್ಬೋದು, ಅದೇ ರೀತಿ ಎಷ್ಟು ಪ್ರಾಫಿಟ್ ಆಗುತ್ತೆ ಉತ್ತರ ಪ್ರದೇಶಕ್ಕೆ, ಇನ್ಕಮ್ ಎಷ್ಟು ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಡೀಟೇಲ್ಸ್ ಮೂಲಕ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ stay ಎಲ್ಲಿ ಮಾಡಬೇಕು, UPನಲ್ಲೆಲ್ಲ ಹೋದರೆ ಈಸಿಯಾಗಿ ಕಮ್ಮಿ ಪ್ರೈಸಲ್ಲಿ ಏನಾದರೂ stay ಮಾಡಬೇಕು ಅಂತ ಹೇಳಿದ್ರೆ ಯಾವ್ಯಾವ ರೀತಿ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕು ಅನ್ನೋದನ್ನೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಮಹಾಕುಂಭ ಮೇಳದ್ದು. ಮೊದಲನೇದಾಗಿ ಬಂದರೆ ಇಲ್ಲಿ UP government ಎಷ್ಟು ವೆಚ್ಚ ಮಾಡ್ತಿದೆ ಈ 144 ವರ್ಷಗಳಿಗೊಮ್ಮೆ ಬರುವಂಥ ಈ ಮಹಾಕುಂಭ ಮೇಳಕ್ಕೆ. ಮೇನಾಗಿ ಇಲ್ಲಿ ಯೋಗಿ ಆದಿತ್ಯನಾಥ್ ಅವರು ಒಬ್ಬರೇ ಈ ಮಹಾಕುಂಭ ಮೇಳದ ಮೊದಲ ನಮ್ಮ ಭಾರತದ ಮುಖ್ಯಮಂತ್ರಿ, ಹಿಂದೂ ಮುಖ್ಯಮಂತ್ರಿ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಆಗತ್ತೆ. ಮತ್ತೇನಪ್ಪ ಅಂತ ಹೇಳಿದರೆ ಸ್ವಾತಂತ್ರ್ಯ 1947ರಲ್ಲಿ ಅದೇ ರೀತಿ ನನ್ನ ಪ್ರಕಾರ ಇಲ್ಲಿಯವರೆಗೂ ಕೂಡ ಇನ್ನೂ ಒಮ್ಮೆಯೂ ಕೂಡ ದೊಡ್ಡ ಕುಂಭಮೇಳ ಆಗಲಿಲ್ಲ. ಇದೇ ಮೊದಲ ಕುಂಭಮೇಳ ದೊಡ್ಡ ಪ್ರಮಾಣದಲ್ಲಿ ಆಗ್ತಿರೋದು. ಅದರ ಮೊದಲ ಮುಖ್ಯಮಂತ್ರಿಯಾಗಿ ಯೋಗಿ ಆದಿತ್ಯನಾಥ್ ಅವರಿದ್ದಾರೆ. ಮೊದಲ ಹಿಂದೂ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು, ಅದೇ ರೀತಿ ಹಿಂದೂ ಮುಖ್ಯಮಂತ್ರಿಯಾಗಿ ಯೋಗಿ ಆದಿತ್ಯನಾಥ್ ಅವರಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿಯ ಖರ್ಚು ವೆಚ್ಚಕ್ಕೆ ಸಂಬಂಧಪಟ್ಟಂಗೆ ಉತ್ತರ ಪ್ರದೇಶದ ಇನ್ಕಮ್ಮಲ್ಲಿ ಈ ಬನಾರಸ್ನಲ್ಲಿ ಆಗಿರುವಂಥ ಮಹಾಕುಂಭ ಮೇಳಕ್ಕೆ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದೆ ಅಂತ ಹೇಳಿದ್ರೆ 5,500 ಕೋಟಿ ರೂಪಾಯಿ, 5,500 ಕೋಟಿ ರೂಪಾಯಿನ ಇಲ್ಲಿ ವೆಚ್ಚ ಮಾಡಿದೆ ಅಂತಲೇ ಹೇಳ್ಬೋದು. ಅಂದರೆ ಡೌನ್ ಮಾಡಿದೆ, ಅಂದರೆ ಇದಕ್ಕೆ ಖರ್ಚು ಬರುವಂಥದ್ದೆಲ್ಲವನ್ನ ತೆಗೆದಿಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಇದರಿಂದ ಸೆಂಟ್ರಲ್ ಗೌರ್ಮೆಂಟ್ ಎಷ್ಟು ಕೊಡುತ್ತೆ ಅಂತ ಹೇಳಿದರೆ 2,100 ಕೋಟಿ ರೂಪಾಯಿಗಳ ಲೆಕ್ಕ ಸೆಂಟ್ರಲ್ ಗೌರ್ಮೆಂಟಿಂದ ಇದಕ್ಕೆ UP ಗೌರ್ಮೆಂಟ್ಗೆ ಬರುತ್ತೆ ಈ ಖರ್ಚಿಗೆ. ಇದರಲ್ಲೇ 5,500 ಕೋಟಿಲೇ 2,100 ಕೋಟಿ ಸೆಂಟ್ರಲ್ ಗೌರ್ಮೆಂಟಿಂದ ಬರುತ್ತೆ. ಮೇನಾಗಿ ಇಲ್ಲಿ 5,500 ಕೋಟಿ ಅಂತ ಹೇಳಿದರೆ ಡೈಲಿ 120 ಕೋಟಿ ಅಷ್ಟು ಖರ್ಚಾಗತ್ತೆ ಮಹಾಕುಂಭ ಮೇಳದಲ್ಲಿ ಅಂತಲೇ ಹೇಳ್ಬೋದಾಗಿದೆ. 120 ಕೋಟಿ ಅಂತ ಹೇಳಿದ್ರೆ ಯಾವ ರೀತಿ ಖರ್ಚಾಗ್ಬೋದು. ಆದರೆ ಇದೆಲ್ಲವನ್ನು ಬಿಟ್ಟರು ಕೂಡ ಇನ್ಕಮ್ ಎಷ್ಟು ಬರುತ್ತೆ ಅಂತ ಹೇಳಿದರೆ 25,000 ಕೋಟಿ. ಹೌದು, 45 ದಿನದ ಇದೇನು ಮಹಾಕುಂಭ ಮೇಳ ಇದೆ, 25,000 ಕೋಟಿ ರೂಪಾಯಿ, 5,500 ಕೋಟಿ ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡಿ UP ಸರ್ಕಾರ 25,000 ಕೋಟಿ ರೂಪಾಯಿನ ಇಲ್ಲಿ UP ಸರ್ಕಾರವು ತನ್ನ ಬೊಕ್ಕಸಕ್ಕೆ ಹಾಕಳ್ತೆ ಅಂತಾನೆ ಹೇಳ್ಬೋದು. ಇನ್ಕಮ್ ಅಷ್ಟು ಬರುತ್ತೆ 25,000 ಕೋಟಿ ರೂಪಾಯಿಗಳಷ್ಟು. ಅಂದರೆ 2ರಿಂದ 3 ಲ್ಯಾಕ್ ಕೋಟಿ ರೂಪಾಯಿಗಳಷ್ಟು ಡೈಲಿ ಇನ್ಕಮ್ ಆದಂಗೆ ಆಗುತ್ತೆ. 2ರಿಂದ 3 ಕೋಟಿನಲ್ಲ ನನ್ನ ಪ್ರಕಾರ ಹೆಚ್ಚೇ ಆಗತ್ತೆ. ಅಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಇನ್ಕಮ್ ಆಗುತ್ತೆ. ನನ್ನ ಪ್ರಕಾರ ಒಂದು 200ರಿಂದ 300 ಕೋಟಿ ಡೈಲಿ ಇನ್ಕಮ್ ಆದಂಗೆ ಆಗುತ್ತೆ UP ಸರ್ಕಾರಕ್ಕೆ ಅಂತಲೇ ಹೇಳ್ಬೋದಾಗಿದೆ. ಅಷ್ಟು ಭಕ್ತಾದಿಗಳು ಹೋಗ್ತಿರೋದ್ರಿಂದ ಸಿಕ್ಕಾಪಟ್ಟೆ ಇನ್ಕಮ್ ಆಗುತ್ತೆ UP ಸರ್ಕಾರದಲ್ಲಂತೂ. ಮೇನಾಗಿ ಎಲ್ಲ ಅಂದರೆ ಏನೇನೆಲ್ಲ ಈಗ ಏನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇಲ್ಲ, IPL ಬೆಡ್ಡಿಂಗಲ್ಲಿ ಹೆಚ್ಚು ಬಿಟ್ಟರೆ ಸೆಕೆಂಡ್ IPL second ಆಗತ್ತಂತೆ, ಇದೇ ಫಸ್ಟ್ ಆಗತ್ತಂತೆ. ಆ ರೀತಿ ಇನ್ವೆಸ್ಟ್ಮೆಂಟ್ ಈ ಮಹಾಕುಂಭ ಮೇಳಕ್ಕೆ ಎಲ್ಲ ಪ್ರಾಪರ್ಟೀಸ್ ಅಂದರೆ ಸಿಕ್ಕಾಪಟ್ಟೆ ಏನೇನು ಸ್ವಂತ ಬಿಸ್ನೆಸ್ಸಲ್ಲೇ ಇರುತ್ತೆ ಅವರು ಇದ್ರ ಮೇಲೆ ಇನ್ವೆಸ್ಟ್ ಮಾಡೋದು. ಅದೇ ರೀತಿಯಾಗಿ ಇಲ್ಲಿ ಸ್ಟೇ ಎಲ್ಲೆಲ್ಲಿ ಮಾಡ್ಬೋದು ಅಂತ ಹೇಳಿದೆ UPಗೆ ಹೋದರೆ ಮೊದಲೇದಾಗಿ ಹೋಟೆಲ್. ಹೋಟೆಲ್ ಅಂತ ಬಂದರೆ ಒಂಥರ ದೊಡ್ಡ ಹಾಲ್ ಇದ್ದಂಗೆ ಇರುತ್ತೆ, ಅಲ್ಲಿ ಬೆಡ್ಗಳಿರುತ್ತೆ, 100 ರೂಪಾಯಿ ಪರ್ ಪರ್ಸನ್ ಅಂತಾನೆ. ಅದಷ್ಟೊಂದು ಸೇಫ್ ಅಲ್ಲ. ಮತ್ತೇನಪ್ಪ ಅಂತ ಹೇಳಿದರೆ ಅಷ್ಟೊಂದು ಪ್ರೈವಸಿನೂ ಸಿಗಲ್ಲ. ಮತ್ತೆ ಸೆಕೆಂಡ್ ಆಪ್ಷನ್ ಏನಪ್ಪ ಅಂತ ಹೇಳಿದರೆ ಚೀಪೆಸ್ಟಾಗಿ ಆಶ್ರಮ್. ಎಸ್, ಆಶ್ರಮ್ ಕೂಡ ಫ್ರೀಗಳಿರುತ್ತೆ. ಏನಾದರೂ ನನ್ನ ಪ್ರಕಾರ ಒಂದು ಕೊಟ್ಟರೆ 50-100 ರೂಪಾಯಿ ಕೊಡ್ಬೋದು. ಮತ್ತೇನಪ್ಪ ಅಂತ ಹೇಳಿದರೆ ಮೂರನೇ ಆಪ್ಷನ್ ಆಗಿ ರೈಲ್ವೆ ಸ್ಟೇಷನ್ಗಳು ಫ್ರೀ ಆಗಿರುತ್ತೆ, ಎಲ್ಲಿ ಬೇಕಾದರೂ ಅಲ್ಲಿ ಮಲ್ಕೊಳ್ಬೋದು. ಏನಾದರೂ ಅಲ್ಲೇ ಕೂಡ ಬುಕ್ಕಿಂಗ್ ಮಾಡಿಕೊಂಡ್ರೆ ಅಲ್ಲೂ ಕೂಡ ರೂಮ್ಸ್ಗಳು ಸಿಗುತ್ತೆ. ಮತ್ತೇನಪ್ಪ ಅಂತ ಹೇಳಿದ್ರೆ ನೀವೇ ಸ್ವಂತ ತಗೊಂಡು ಹೋಗ್ಕೊಂಡ್ರೆ ಟೆಂಟ್ಗಳು ಫ್ರೀಯಾಗಿ ಹಾಕ್ಕೊಳ್ಬೋದು. ಮತ್ತೊಂದೇನಪ್ಪ ಅಂತ ಹೇಳಿದರೆ ಡಾರ್ಮೆಟ್ರಿಗಳು. ಡಾರ್ಮೆಟ್ರಿಗಳು 500 ರೂಪಾಯಿ ಪರ್ ಪರ್ಸನ್ ಇರುತ್ತೆ. ಮತ್ತೆ ಅಂತ ಹೇಳಿದ್ರೆ ಸ್ವಂತ ರೂಮ್ ಏನಾದರೂ ಮಾಡ್ಕೊಂಡ್ರೆ ಹೋಟೆಲ್ 800 ರೂಪಾಯಿ ಪರ್ ಡೇ ಅಂತ ಇರುತ್ತೆ. ಹೌದು, 800 ರೂಪಾಯಿ ಪರ್ ಡೇ ಪಕ್ಕ ಇದ್ದೇ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನಾವು ಆ ಥರ ಉಜ್ಜಯಿನಿಗೆ ಹೋದಾಗ 600 1200 ರೂಪಾಯಿ ನಮ್ಮಿಬ್ಬರಿಗೆ ಒಂದು ಡೇಗೆ ತೆಗೆದುಕೊಂಡಿದ್ರು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತೂ ಇದ್ದೇ ಇರುತ್ತೆ ರೂಮ್ಸ್ಗಳಂತೂ. ಅದರಲ್ಲಿ ಇವಾಗಂತೂ ಜನ ಅಂದರೆ ಸಿಕ್ಕಾಪಟ್ಟೆ ಭಕ್ತಾದಿಗಳು ಬರೋದ್ರಿಂದ ಸಿಕ್ಕಾಪಟ್ಟೆ ಇನ್ಕಮ್ ಆಗುತ್ತೆ. ಅದಕ್ಕಾಗಿ ಅವರು ಡಬಲ್ ಪ್ರೈಸ್ನ ಮಾಡಿಕೊಂಡು ಭಕ್ತಾದಿಗಳನ್ನ ಸಿಕ್ಕಾಪಟ್ಟೆ ಸುಲಿಗೆ ಮಾಡ್ತಾರೆ ಅಂತಲೇ ಹೇಳ್ಬೋದು ರೂಮ್ಸ್ಗಳಲ್ಲಿ. ಮೇನಾಗಿ ಟೆಂಟ್, ಅದೇ ರೀತಿಯಾಗಿ ಆಶ್ರಮ, ರೈಲ್ವೆ ಸ್ಟೇಷನಲ್ಲಿ ಏನಾದರೂ ಡಾರ್ಮೆಟ್ರಿ ರೂಮ್ಸ್ಗಳು ಲಭ್ಯವಿದ್ದರೆ ಈಸಿಯಾಗಿ ವಾರಣಾಸಿ ಸ್ಟೇಷನಲ್ಲಿ ಸ್ಟೇ ಮಾಡ್ಬೋದು. ಮತ್ತೇನಪ್ಪ ಅಂತ ಹೇಳಿದ್ರೆ ಸ್ವಂತವಾಗಿ ನೀವೇ ಟೆಂಟ್ ಏನಾದರೂ ತೆಗೆದುಕೊಂಡು ಹೋದರೆ ಒಂದು 2,000ರಿಂದ 3,000 ರೂಪಾಯಿ ಒಳಗೆ ಟೆಂಟ್ಗಳು ಸಿಗುತ್ತೆ. ಒಂದು 4-5 ದಿನ ಇರೋದಾದ ಅಥವಾ 2 ಜನ ಇರೋದಾದರೆ ಈಸಿಯಾಗಿ ಅದರಲ್ಲಿ ಸ್ಟೇ ಮಾಡ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ವಾರಣಾಸಿಯಲ್ಲಿ ನಡೆಯುವಂತಹ ಮಹಾಕುಂಭ ಮೇಳಕ್ಕೆ ಯಾವ ರೀತಿ ಇನ್ಕಮ್ ಆಗುತ್ತೆ, ಅದೇ ರೀತಿಯಾಗಿ ಲಾಸಸ್ ಆಗುತ್ತೆ, ಹೆಚ್ಚಿನದಾಗಿ ಇನ್ಕಮ್ ಯಾವ ರೀತಿ ಆಗುತ್ತೆ, ಅದೇ ರೀತಿಯಾಗಿ ಸ್ಟೇ ಎಲ್ಲೆಲ್ಲಿ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPL ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.